ಸರಗೂರಿನ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿಗಳಾದ ಪ್ರೇಮ್ಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ಆಶಾ ಕಾರ್ಯಕರ್ತೆಯರ ಕುಂದುಕೊರತೆ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿ, ಆಶಾ ಕಾರ್ಯಕರ್ತೆಯರ ಸಮಸ್ಯೆಗಳು, ಗೌರವಧನ ಮತ್ತು ಆರೋಗ್ಯ ಸೇವಾ ತೊಂದರೆಗಳನ್ನು ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ನಂತರ ಇಒ ಪ್ರೇಮ್ಕುಮಾರ್ ರವರು ಮಾತನಾಡಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಆಶಾ ಕಾರ್ಯಕರ್ತೆಯರ ಕುಂದುಕೊರತೆ ಸಭೆ ಮಾಡುತ್ತೇವೆ. ಯಾವುದೇ ಸಮಸ್ಯೆ ಇದ್ದರೆ ಇಲ್ಲೇ ಬಗೆಹರಿಸೋಣ ಎಂದು ತಿಳಿಸಿದರು. ನಂತರ ಆಶಾ ಕಾರ್ಯಕರ್ತೆಯರ ಅಧ್ಯಕ್ಷರಾದ ಭಾಗ್ಯರವರು ಮಾತನಾಡಿದರು. ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್, ಸಿಡಿಪಿಒ ದೀಪಾ, ವೈದ್ಯಾಧಿಕಾರಿಗಳಾದ ಪಾರ್ಥಸಾರಥಿ, ಚಂದ್ರಶೇಖರ್, ರಾಜು, ರೋಹನ್, ಅಖಿಲ, ಬೃಂದಾ, ಜಿಲ್ಲಾ ಮಟ್ಟದ ಆಶಾ ಮೇಲ್ವಿಚಾರಕರಾದ ಪ್ರಿಯಾಂಕಾ, ರಂಜಿತಾ, ತಾಲೂಕು ಮೇಲ್ವಿಚಾರಕರಾದ ಶರಣಪ್ಪ, ಅಶೀಮಾ ಸುಲ್ತಾನ್, ಅರ್ಚನಾ, ರೇಖಾ, ರವಿರಾಜ್ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಕರೆಕ್ಟಾಗಿ ತಿಂಗಳು ತಿಂಗಳು ಕರೆಕ್ಟಾಗಿ ಸಂಬಳ ಆಗ್ತಾಯಿಲ್ಲ ಯಾರಿಗೂ. ಅದು ಎಲ್ಲರಿಗೂ ಪ್ರಾಬ್ಲಮ್. ಇನ್ ಟೈಮ್ ಆಗ್ಬಿಟ್ರೆ ಅವ್ರಿಗೂ ಪ್ರಾಬ್ಲಮ್. ಬರೋದೇ ಏಳು ಸಾವಿರ. ನಿಮಗೆ ಗೊತ್ತು, ಏಳರಿಂದ ಏಳುವರೆ ಸಾವಿರ. ಐದು ಸಾವಿರ ಫಿಕ್ಸೆಡ್ ಬರುತ್ತೆ, ಇನ್ನು ಎರಡೂವರೆ ಸಾವಿರ ರೂಪಾಯಿ ನಾನ್ ನಾನ್ ಫಿಕ್ಸೆಡ್ ಬರುತ್ತೆ. ಅದೆರಡು ಸರಿಯಾಗಿ ಆಗ್ಬಿಟ್ರೆ ಯಾ ಯಾವುದೇ ಪ್ರಾಬ್ಲಮ್ ಇರಲ್ಲ. ಅದು ಇನ್ನೊಂದು ಕಫ ಪರೀಕ್ಷೆ ಅದು ಹೇಳಿರ್ಬೇಕು. ಈಗ ಮೊದಲೇ ಹೇಳಿದ್ದಾರೆ, ಕಫ ಪರೀಕ್ಷೆನೆ ಕಳಿಸ್. ಮೋಟಿವೇಶನ್ ನಮ್ದು ಏನಿದ್ರು ಮೋಟಿವೇಶನ್ ಮಾಡೋ ಅಂತ ನಮ್ದು ಮೋಟಿವೇಶನ್ ಮಾಡಿ ಅವ್ರನ್ನ ಹತ್ರ ಕಳಿಸ್ಬೇಕು ಅಷ್ಟೇ. ಕಫ ತಗೊಂಡೋಗಿ ನಮ್ದು ಯಾವುದೇ ಕ್ಯಾರಿ ಮಾಡೋ ಅಂಥದ್ದಿಲ್ಲ. ಅದನ್ನು ಯಾವುದೇ ಪಿ ಎಚ್ ಸಿಗಳಲ್ಲೂ ಬಲವಂತ ಮಾಡಬೇಡಿ ಅಂತ ಹೇಳಿ.
ಗಳಲ್ಲಿ ಒಂದು ಸಾಲ್ವ್ ಆಗುವಂಥ ಒಂದು ಕುಂದುಕೊರತೆಗಳು ತಾವು ಹೇಳಿದಿರಿ. ಮುಂದೆ ಈಗೇನು ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಕಮಿಟಿನಲ್ಲಿ ಇದ್ದೀವಿ. ನಮ್ಮ ನಮ್ಮ ಇಲಾಖೆಗಳಲ್ಲಿ ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ನಾವು ಭಾಗಿಯಾಗಿರ್ತೀವಿ. ಯಾಕಂದರೆ ನಮ್ಮ ತಾಲೂಕು ಪಂಚಾಯತಿನಲ್ಲಿ ನಾವು ಕೆಲಸ ಮಾಡಬೇಕು ಅಂದರೆ ನಮ್ಮ ವ್ಯಾಪ್ತಿನಲ್ಲಿ ಹದಿಮೂರು ಗ್ರಾಮ ಪಂಚಾಯತಿಗಳು ಬರ್ತವೆ. ಹದಿಮೂರು ಗ್ರಾಮ ಪಂಚಾಯತಿಗಳಲ್ಲಿ ತಾವು ಎಲ್ಲ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ.
ಕುಂದು ಕೊರತೆ ಸಭೆಯನ್ನ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಅಧ್ಯಕ್ಷತೆ ಅಧ್ಯಕ್ಷತೆ ಇರ್ತಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಅವರು ಮೂರು ತಿಂಗಳಿಗೊಮ್ಮೆ ಅವರು ಕುಂದು ಕೊರತೆ ಸಭೆಯನ್ನ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾರೆ. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಅಧ್ಯಕ್ಷತೆ ಇರ್ತಾರೆ. ತಾಲೂಕು ಆರೋಗ್ಯಾಧಿಕಾರಿ ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಇತರ ಸಿ ಡಿ ಪಿ ಇರ್ಬೋದು, ಚೀಫ್ ಆಫೀಸರ್ ಇರ್ಬೋದು.